ಪ್ರಪಂಚದಾದ್ಯಂತ ಅತಿ ಹೆಚ್ಚಾಗಿ ಉಪಯೋಗಿಸ್ತಕ್ಕಂಥ ಆಹಾರ ಅಂತಂದರೆ ಅಕ್ಕಿ. ಈ ಅಕ್ಕಿ ಅಂತ ಹೇಳಿದ ತಕ್ಷಣ ನಮ್ಮ ತಲೆಗೆ ಬರತಕ್ಕಂಥದ್ದು ಏನು? ಬೆಳ್ಳಗಿರ್ತಕ್ಕಂಥ ಒಂದು ಆಹಾರ. ಸಾಮಾನ್ಯವಾಗಿ ಎಲ್ಲರೂ ಉಪಯೋಗಿಸ್ತಕ್ಕಂಥ ಅಕ್ಕಿ ಕೂಡ ವೈಟ್ ಕಲರ್ ಇರುತ್ತೆ. ಸರಿ, ಇದು ನಾರ್ಮಲ್ ಆಗಿರ್ತಕ್ಕಂಥದ್ದು. ಬಟ್ ಆದರೆ ಈಗೀಗ ಏನಾಗ್ತಾ ಇದೆ ಅಂತಂದರೆ ಅತಿ ಹೆಚ್ಚಾಗಿ ಜನ ಪ್ರಮೋಟ್ ಮಾಡ್ತಾ ಇರ್ತಕ್ಕಂಥದ್ದು, ಇವನ್ ಡಯಟಿಷಿಯನ್ಸ್, ಡಾಕ್ಟರ್ಸ್ ಕೂಡ ಅಡ್ವೈಸ್ ಮಾಡ್ತಕ್ಕಂಥದ್ದು ಏನಂತಂದರೆ, ಸೊ ಕಲರ್ ಬೇರೆ ಬೇರೆ ಕಲರ್ ಇರ್ತಕ್ಕಂಥ ಅಕ್ಕಿ, ಅದರಲ್ಲಿ ರೆಡ್ ಕಲರ್ ರೈಸ್, ಕೆಂಪು ಅಕ್ಕಿನ ಉಪಯೋಗಿಸ್ಬೇಕು. ಕೆಂಪು ಅಕ್ಕಿ ಜೊತೆಗೆ ನೆಕ್ಸ್ಟ್ ಈಗೀಗಂತೂ ರೀಸೆಂಟಾಗಿ ಬ್ಲ್ಯಾಕ್ ಕಲರ್ ರೈಸ್, ಕಪ್ಪಾಗಿರ್ತಕ್ಕಂಥ ಅಕ್ಕಿಯನ್ನು ಯೂಸ್ ಮಾಡಬೇಕು, ಅಥವಾ ಬ್ರೌನ್ ಆಗಿರ್ತಕ್ಕಂಥ ಬ್ರೌನ್ ಕಲರ್ ರೈಸನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ತಲೆಯಲ್ಲಿ ಇರ್ತಕ್ಕಂಥದ್ದು ನಮಗೆ ವೈಟ್ ರೈಸ್ ಅಂದರೆ ವೈಟ್ ಇರಬೇಕು ಅಂತ ಹೇಳಿ. ಬಟ್ ಈಗೀಗ ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ನೀವು ರೆಡ್ ಕಲರ್ ರೈಸು ಅಥವಾ ಬ್ಲ್ಯಾಕ್ ಕಲರ್ ಅಥವಾ ಬ್ರೌನ್ ಕಲರ್ ರೈಸನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಸರಿ, ಯಾಕೆ ಅಂತಂದ್ರೆ ಇಲ್ಲ, ಇದರಿಂದ ಕಾಯಿಲೆಗಳು ಕಮ್ಮಿ ಆಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಕಾಯಿಲೆ ಕಮ್ಮಿ ಆಗುತ್ತೆ, ಅದರಲ್ಲೂ ಕೂಡ ಈ ಒಂದು ಡಯಾಬಿಟಿಸಿಗೆ ತುಂಬ ಒಳ್ಳೆಯದು, ಡಯಾಬಿಟಿಸನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಇದು ಸುಳ್ಳು ಇದು. ಸೊ ವೈಟ್ ರೈಸ್ ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ರೆಡ್ ರೈಸು ಮತ್ತು ಬ್ಲ್ಯಾಕ್ ರೈಸುಗಳು ಅಷ್ಟೇ. ಸಾಮಾನ್ಯವಾಗಿ ಈ ಒಂದು ನ್ಯೂಟ್ರಿಷನ್ ಅಂದರೆ ಪೌಷ್ಟಿಕಾಂಶತೆ ಅಂತ ಬಂದಾಗ ಎಲ್ಲ ಎರಡರಲ್ಲೂ ಕೂಡ ಸೇಮ್ ಇರುತ್ತೆ. ಅದು ಹೇಗೆ ಅನ್ನೋದನ್ನು ಹೇಳ್ತೀನಿ ನೋಡಿ. ಈ ಹಿಸ್ಟ್ರಿ ಅಂತ ಹೋದರೆ ನಾವು ಅನ್ನದ ಬಗ್ಗೆ ಹೇಳ್ಬೇಕಾದ್ರೆ ಇದು ಸಾಮಾನ್ಯವಾಗಿ 8-9 ಸಾವಿರ ವರ್ಷ ಹಿಂದಿಂದು, ಅಂದರೆ ನಮಗೆ ಗೊತ್ತಿದ್ದ ಹಾಗೆ ಆಲ್ಮೋಸ್ಟ್ ಒಂದು 9,000 ವರ್ಷ ಮುಂಚೆನೇ ಈ ಅಕ್ಕಿಯನ್ನು ಬೆಳೀತಾ ಇದ್ರು ಅಂತಕ್ಕಂಥ ಇತಿಹಾಸ ಇದೆ. ಅದರಲ್ಲೂ ಕೂಡ ಫಸ್ಟ್ ಸ್ಟಾರ್ಟ್ ಆಗಿದ್ದು ಚೈನಾದಲ್ಲಿ ಇದನ್ನು ಶುರು ಮಾಡಿದ್ರು ಅಂತ ಹೇಳ್ತಾರೆ. ಬಟ್ ಆದರೆ ಆಲ್ಮೋಸ್ಟು ನಮ್ಮ ಇತಿಹಾಸ ಹೇಳೋದು ಭಾರತದಲ್ಲೂ ಕೂಡ ಆಲ್ಮೋಸ್ಟ್ 7,000 ವರ್ಷದ ಮುಂಚೆನೇ ಇದನ್ನು ಬೆಳೀತಾ ಇದ್ರು. ಚೈನಾದಿಂದ ಬಂದಿರೋದ್ರ ಜೊತೆ ಜೊತೆಗೆ ಇಲ್ಲೂ ಕೂಡ ಬೆಳೀತಾ ಇದ್ರು ಒಂದು 7,000 ವರ್ಷದ ಹಿಂದೆ ಅಂತ ಹೇಳ್ತಾರೆ. ಇನ್ನು ಎಷ್ಟು ಥರದ ರೈಸ್ ಇದ್ದಾವೆ? ಈ ಕಲರ್ ವಿಷಯದಲ್ಲಾದರೂ ಒಂದು 3-4 ಕಲರ್ ಹೇಳ್ತೀವಿ. ಬಟ್ ಆದರೆ ಪ್ರಪಂಚದಾದ್ಯಂತ ನಾವು ರೈಸ್ ಎಷ್ಟು ಟೈಪ್ ರೈಸ್ ಇದೆ ಅಂತ ನೋಡೋದಾದರೆ 40,000ಕ್ಕಿಂತ ಹೆಚ್ಚಿಗೆ ಬಗೆಯ ರೈಸ್ ಇದೆ ಅಂತೆ. ಸರಿ, ರೈಸ್ ಅಂತ ಅಂದರೆ ನೋಡಿ, ಈಗ ಕಲರ್ ಕಲರ್ ರೈಸ್ ಅನ್ನೋದನ್ನು ಬಿಟ್ಟು ಜನರಲ್ ಆಗಿ ನಾವು ರೈಸ್ ಅಂತ ತಗೊಂಡಾಗ ರೈಸಲ್ಲಿ ಏನೇನಿದೆ ಲೇಯರ್ ವೈಸ್ ಅಂತ ನೋಡ್ತಾ ಹೋದಾಗ ಇದರಲ್ಲಿ ಒಂದು 4 ಲೇಯರ್ ಬರ್ತವೆ. ಸ್ಟಾರ್ಟಿಂಗ್ ನಮಗೆ ರೈಸ್ ಆಗಿ ಸಿಗಲ್ಲ, ನಮಗೆ ಪ್ರಕೃತಿಯಿಂದ ಸಿಗ್ತಕ್ಕಂಥದ್ದು ಭತ್ತ. ಸೊ ಭತ್ತ ಅಂತ ಬಂದಾಗ ಭತ್ತದಲ್ಲಿ ಏನಿರುತ್ತೆ ನೋಡಿ, ಒಂದು ಔಟರ್ ಲೇಯರ್, ಹೊರಗಿನ ಒಂದು ಪದರ ಏನಿದೆಯಲ್ಲ, ಇದು ಭತ್ತದಲ್ಲಿರ್ತಕ್ಕಂಥದ್ದು ಭತ್ತದ ಸಿಪ್ಪೆ. ಇದು outer most layer, yellow colour ಇರ್ತಕ್ಕಂಥದ್ದು ಭತ್ತದ ಒಂದು ಸಿಪ್ಪೆ ಇದು. ಇದನ್ನು ಉಪಯೋಗಿಸ್ಲಿಕ್ಕಾಗಲ್ಲ, ಇದನ್ನು ತಿನ್ನಲ್ಲ. ತಿನ್ನಬೇಕು ಅಂತಂದ್ರೆ ಈ ಒಂದು ಔಟರ್ ಲೇಯರ್ನ ಈ ಹಸ್ಕ್ ಅಂತ ಏನು ಹೇಳ್ತಾ ಕರಿತೀವಲ್ಲ ಅದನ್ನು ತೆಗೆದು ತಿನ್ಬೇಕಾಗುತ್ತೆ. ಸೊ ಹಾಗಾಗಿ ಅದ್ರ ನೆಕ್ಸ್ಟ್ ಬರ್ತಕ್ಕಂಥ ಲೇಯರ್ ಅಂತ ಅಂದರೆ, ಸೊ ಒಂದು ಇದು ಬ್ರಾನ್ ಅಂತಕ್ಕಂಥದ್ದು, ಕಪ್ಪು ಬಣ್ಣದಲ್ಲಿರ್ತಕ್ಕಂಥ ಈ ಒಂದು ಕಂದು ಬಣ್ಣದಲ್ಲಿ ಇರ್ತಕ್ಕಂಥದ್ದು ಲೇಯರ್ ಇದೆಯಲ್ಲ, ಇದು ಬ್ರಾನ್ ಲೇಯರ್ ಅಂತ ಕರಿತೀವಿ. ನೆಕ್ಸ್ಟ್ ಅದ್ರ ಒಳಗಡೆ ಇರ್ತಕ್ಕಂಥದ್ದು ಇದು ಎಂಡೋಸ್ಪರ್ಮ್ ಅಂತಕ್ಕಂಥದ್ದು, ಇದು ಮೇಜರ್ ಪೋರ್ಷನ್. ಇದು ಆಲ್ಮೋಸ್ಟ್ ಒಂದು 70% ಈ ಒಂದು ಎಂಡೋಸ್ಪರ್ಮ್ ಅನ್ನೋದಿರುತ್ತೆ. ಈ ಒಂದು 8ರಿಂದ 10% ಬ್ರಾನ್ ಲೇಯರ್ ಇರ್ತೈತೆ. ಅದ್ರ ಬಿಟ್ಟರೆ ಇನ್ನರ್ ಮೋಸ್ಟ್ ಇನ್ನೊಂದು ಲೇಯರ್ ಒಳಗಡೆ ಇರ್ತೈತೆ, ಜರ್ಮ್ ಲೇಯರ್ ಅಂತ ಕರಿತೀವಿ. ಇಲ್ಲಿ ನೋಡಿ ಚಿಕ್ಕದಾಗಿ ಏನಿತ್ತಲ್ಲ, ಇದನ್ನು ಜರ್ಮ್ ಲೇಯರ್ ಅಂತ ಕರಿತೀವಿ. ಇದೊಂದು 2ರಿಂದ ಒಂದು 3% ಮಾತ್ರ ಇರ್ತೈತೆ. ಸೊ ನಾವು ಸೇವಿಸ್ತಕ್ಕಂಥ ಅಕ್ಕಿನಲ್ಲಿ 3 ಲೇಯರು, ಒಂದು ಬ್ರಾನ್ ಲೇಯರ್ ಅಂತಕ್ಕಂಥದ್ದು, ಒಂದು ಎಂಡೋಸ್ಪರ್ಮ್ ಅಂತಕ್ಕಂಥದ್ದು, ಅದ್ರ ಒಳಗಡೆ ಇರ್ತಕ್ಕಂಥದ್ದು ಇನ್ನೊಂದು ಜರ್ಮ್ ಲೇಯರ್ ಅಂತಕ್ಕಂಥದ್ದು. ಈ 3 ಲೇಯರ್ ಇರ್ತವೆ.
ಈ ಮೂರು ಲೇಯರ್ ಇದೆ. ಸರಿ, ಈ ಅಕ್ಕಿನಲ್ಲಿ ಏನೇನು ಅಂಶ ಇದೆ, ನಮಗೆ ನ್ಯೂಟ್ರಿಷನ್ ಏನೇನು ಸಿಗುತ್ತೆ ಅಂತ ನೋಡೋದಾದರೆ, ಸೊ ಒಂದನೇದಾಗಿ ಕಾರ್ಬೋಹೈಡ್ರೇಟ್. ಸೊ ಜನರಲ್ ಆಗಿ ಎಲ್ಲರ ತಲೆಯಲ್ಲಿ ಇರ್ತಕ್ಕಂಥದ್ದು ಏನಂತಂದರೆ ಅಕ್ಕಿ ಅಂತಂದರೆ ಕಾರ್ಬೋಹೈಡ್ರೇಟು, ಕಾರ್ಬೋಹೈಡ್ರೇಟಿಂದ ಗ್ಲೂಕೋಸ್ ಜಾಸ್ತಿ ಆಗುತ್ತೆ, ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅನ್ನ ಅಂದರೆ ತಲೆಗೆ ಬರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್ ಮಾತ್ರ. ಬಟ್ ಇದರಲ್ಲಿ ಇರ್ತಕ್ಕಂಥ ಕಾರ್ಬೋಹೈಡ್ರೇಟ್ ಅಂಶ ಎಷ್ಟು ಅಂತ ಅಂದರೆ 75%. ಸರಿ, ಇನ್ನು ಉಳಿದ 25% ಏನಿದೆ ಅಂತ ನೋಡೋದಾದರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರತಿಯೊಂದು ಅಂಶ ಕೂಡ ಸಿಗ್ತಾ ಹೋಗುತ್ತೆ. ಸೊ ಪ್ರತಿಯೊಂದು ಅಂಶ ಅಂತಂದರೆ ಪ್ರೋಟೀನ್ ಇದೆ ಇದರಲ್ಲಿ 6 to 8%, 75% carbohydrate ಇದ್ದರೆ 6ರಿಂದ 8%ನಷ್ಟು ಪ್ರೋಟೀನ್ ಅಂಶ ಸಿಗುತ್ತೆ. ಜೊತೆಗೆ ಫ್ಯಾಟ್ ಅಂಶ ಕೂಡ ಇದೆ, ಎಷ್ಟು 1ರಿಂದ 2, 1ರಿಂದ 3%ನಷ್ಟು ಫ್ಯಾಟ್ ಅಂಶ ಇರುತ್ತೆ. ಫ್ಯಾಟ್ ಬಿಟ್ಟರೆ ನೆಕ್ಸ್ಟ್ ಕೆಲವೊಂದಿಷ್ಟು ವಿಟಮಿನ್ಸ್, ಅದರಲ್ಲೂ ವಿಟಮಿನ್ B1, B2 ಹಾಗೂ ವಿಟಮಿನ್ B3 ಅಂಶ ಕೂಡ ಇರುತ್ತೆ. ನೆಕ್ಸ್ಟ್ ಮಿನರಲ್ಸ್, ಅನೇಕ ಮಿನರಲ್ಸ್ ಕೂಡ ಇದ್ದಾವೆ. ಐರನ್ ಇದೆ, ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಂ ಇದೆ, ಮ್ಯಾಂಗನೀಸ್ ಇದೆ, ಪೊಟ್ಯಾಷಿಯಂ ಇದೆ, ಅನೇಕ ಮಿನರಲ್ಸ್ ಕೂಡ, ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಕೂಡ ಇದರಲ್ಲಿದೆ. ಅದ್ರ ಜೊತೆಗೆ ಫೈಬರ್ ಅಂಶನೂ ಕೂಡ ಇದೆ. ಫೈಬರ್ ಅಂಶ ಬಂದ್ಬಿಟ್ಟು 1ರಿಂದ 3%, ಫ್ಯಾಟ್ ಅಂಶ 1ರಿಂದ 3%, ಹಾಗೆ ಒಂದು ಫೈಬರ್ ಅಂಶ ಕೂಡ 1ರಿಂದ 3%. ಅಂದರೆ it's A complete food. ಇದು ಬರೇ ಗ್ಲೂಕೋಸ್ ಅಲ್ಲ, ಬರೇ ಶುಗರ್ ಅಲ್ಲ, ಇದರಲ್ಲಿ ಇರುತ್ತೆ ಬರೇ ಕಾರ್ಬೋಹೈಡ್ರೇಟ್ ಅಷ್ಟೇ ಅಲ್ಲ, ಇದರಲ್ಲಿ ಪ್ರೋಟೀನ್ ಇದೆ, ಫ್ಯಾಟ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಫೈಬರ್ ಇದೆ. ಅಂದರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಪೌಷ್ಟಿಕಾಂಶಗಳು, ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ ಕೂಡ ಇದರಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಮೂರು ಲೇಯರ್ ಏನು ಹೇಳ್ತೇವೆ, ಬ್ರಾನ್, ಸೊ ಮತ್ತು ಎಂಡೋಸ್ಪರ್ಮ್ ಮತ್ತು ಜರ್ಮ್ ಲೇಯರ್, ಈ ಮೂರು ಲೇಯರ್ ಅಂದರೆ ನಾವು ತಿಂತಕ್ಕಂಥ ಅಕ್ಕಿನಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು. ಸೊ ಆ ರೀತಿ ನೋಡಿದಾಗ ಯಾವ್ಯಾವ ಪ್ರಮಾಣದಲ್ಲಿ ಯಾವ್ಯಾವ ಲೇಯರ್ನಲ್ಲಿ ಇರ್ತತೆ ಅಂತ ನೋಡೋದಾದರೆ ನೋಡಿ, ಫಸ್ಟ್ ಹೇಳಿದೆ ನಾನು ಔಟರ್ ಮೋಸ್ಟ್ ಲೇಯರ್ ಏನಿಗೆ ಭತ್ತದ ಹೊಟ್ಟೆಯನ್ನು, ಭತ್ತದ ಸಿಪ್ಪೆ ಏನಿದೆಯಲ್ಲ, ಇದನ್ನು ಹಸ್ಕ್ ಅಂತ ಏನು ಕರಿತೀವಿ, ಇದನ್ನ ತಿನ್ಲಿಕ್ಕಾಗಲ್ಲ. ಇದು ಸಿಲಿಕಾನ್ ಇರುತ್ತೆ, ಇದರಲ್ಲಿ ಸೆಲ್ಯುಲೋಸ್ ಇರುತ್ತೆ. ಅಂದರೆ ಹೈಯೆಸ್ಟ್ ಸಿಕ್ಕಾಪಟ್ಟೆ ಫೈಬರ್ ಅಂಶ, ಆಲ್ಮೋಸ್ಟ್ ಪೂರ್ತಿ ಫೈಬರೇ ಇದು. ಇದರಲ್ಲಿ ಯಾವುದೋ ಅಷ್ಟಾಗಿ ಒಂದು ನ್ಯೂಟ್ರಿಷನ್ಸ್ ಇರಲ್ಲ. ಹಾಗಾಗಿ ಈ ಹಸ್ಕನ್ನು ಅಂದರೆ ಹೊರಗಡೆ ಸಿಪ್ಪೆನ ನಾವು ತಿನ್ಲಿಕ್ಕಾಗೋದಿಲ್ಲ. ಸೊ ಇದನ್ನು ನಾವು ತೆಗೆದೇ ಯೂಸ್ ಮಾಡಬೇಕಾಗತ್ತೆ. ಭತ್ತದ ಒಂದು ಸಿಪ್ಪೆಯನ್ನು ತೆಗೆದು ಯೂಸ್ ಮಾಡ್ತೀವಿ. ಸರಿ, ಭತ್ತದ ಸಿಪ್ಪೆ ತೆಗೆದ ಮೇಲೆ ನೆಕ್ಸ್ಟ್ ನಮಗೆ ಸಿಗ್ತಕ್ಕಂಥ ಲೇಯರ್ ಇಂದಲ್ಲ, ಇದನ್ನು ಬ್ರಾನ್ ಲೇಯರ್ ಅಂತ ಕರಿತೀವಿ. ಸರಿ, ಬ್ರಾನ್ ಲೇಯರ್, ಈ ಕಪ್ಪು ಇರ್ತಕ್ಕಂಥ ಲೇಯರ್, ಇದರಲ್ಲಿ ಏನಿರುತ್ತೆ ಅಂತ ನೋಡೋದಾದರೆ ಸ್ವಲ್ಪ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಅಂದರೆ 20ರಿಂದ 25%ನಷ್ಟು ಕಾರ್ಬೋಹೈಡ್ರೇಟ್ ಇರುತ್ತೆ. ಅದರ ಜೊತೆ ಜೊತೆಯಲ್ಲಿ ಇದರಲ್ಲಿ ಪ್ರೋಟೀನ್ಸು, ಫ್ಯಾಟು, ವಿಟಮಿನ್ಸು, ಮಿನರಲ್ಸು ಮತ್ತು ಫೈಬರು. ನೋಡಿ, ಈ ಔಟರ್ ಲೇಯರ್ನಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ ಪ್ರಮಾಣ ಸ್ವಲ್ಪ ಕಡಿಮೆ ಇರುತ್ತೆ, ಬೇರೆ ಅಂಶಗಳು ಪ್ರೋಟೀನು, ಫ್ಯಾಟು ಮತ್ತು ವಿಟಮಿನ್ಸ್, ಮಿನರಲ್ಸ್ ಅಂಶ ಜಾಸ್ತಿ ಇರುತ್ತೆ. ಸೊ ನೆಕ್ಸ್ಟ್ ಬ್ರ್ಯಾನ್ ಬಿಟ್ಟರೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಒಳಗಿನ ಲೇಯರ್ ಎಂಡೋಸ್ಪರ್ಮ್. ಇದು 70% ಇರ್ತದೆ ಅಕ್ಕಿನಲ್ಲಿ. ಸೊ 70% ಇರೋ ಈ ಒಂದು ಎಂಡೋಸ್ಪರ್ಮ್ನಲ್ಲಿ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ಇದರಲ್ಲಿ ಕಾರ್ಬೋಹೈಡ್ರೇಟ್ ಅತಿ ಹೆಚ್ಚಾಗಿರುತ್ತೆ. ಕಾರ್ಬೋಹೈಡ್ರೇಟ್ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನು ಕೂಡ ಇರುತ್ತೆ, ಬಟ್ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಇಲ್ಲಿ ಸಿಗ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ಅದು ನೆಕ್ಸ್ಟ್ ಬಿಟ್ಟರೆ ಜರ್ಮ್ ಲೇಯರ್ ಅಂತ ಇದೆ, ಚಿಕ್ಕ ಲೇಯರ್ ಇದು ಒಳಪದರದಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ಅಗೇನ್ ಮತ್ತೆ ಪ್ರೋಟೀನ್ ಜಾಸ್ತಿ ಇರ್ತತೆ, ವಿಟಮಿನ್ ಜಾಸ್ತಿ ಇರುತ್ತೆ, ಮಿನರಲ್ಸು, ಸೊ ಫ್ಯಾಟ್ ಅಂಶ ಕೂಡ ಈ ಒಂದು ಇದರಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ಹೊರಗಿನ ಲೇಯರು ಮತ್ತು ಒಳಗಿನ ಚಿಕ್ಕ ಲೇಯರ್ ಏನಿದೆಯಲ್ಲ, ಇವೆರಡರಲ್ಲೂ ಕೂಡ ಪ್ರೋಟೀನು, ಫ್ಯಾಟು, ವಿಟಮಿನ್ಸು, ಮಿನರಲ್ಸು ಮತ್ತು ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಬಟ್ ಮಿಡ್ಲ್ ಲೇಯರ್ ಏನಿದೆಯಲ್ಲ, ಈ ಎಂಡೋಸ್ಪರ್ಮ್, ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟು, ಸ್ವಲ್ಪ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಪ್ರೋಟೀನ್ ಅಂಶ.
ಸರ್, ಈಗ ಪ್ರತಿಯೊಂದು ಅಕ್ಕಿನಲ್ಲೂ ಕೂಡ ಸೇಮ್ ನ್ಯೂಟ್ರಿಷನ್ ಇರ್ತತೆ ಅಂತ ಆದಮೇಲೆ ಈ ಬೇರೆ ಬೇರೆ ಕಲರ್ನ ರೈಸ್ ಏನು ಹೇಳ್ತಾರಲ್ಲ, red colour rice, black colour ಅಥವಾ ಬ್ರೌನ್ ಕಲರ್ ರೈಸು, ಇದಕ್ಕೆ ಕಾರಣ ಏನು? ಕಲರ್ ಕಲರ್ ಬೇರೆ ಇರಲಿಕ್ಕೆ ಕಾರಣ ಏನು ಅಂತಂದರೆ ಇದರಲ್ಲಿರ್ತಕ್ಕಂಥ ಒಂದು ಪಿಗ್ಮೆಂಟ್ ಬಂದ್ಬಿಟ್ಟು ಆ ಪಿಗ್ಮೆಂಟಿನ ಹೆಸರೇನಂತಂದರೆ ಆ್ಯಂಥೋಸಯನಿನ್ ಅಂತ ಹೇಳ್ಬಿಟ್ಟು. ಈ ಒಂದು ಆ್ಯಂಥೋಸಯನಿನ್ ಅಂತಕ್ಕಂಥ ಅಂಶ ಇರೋದ್ರಿಂದ ಈ ಒಂದು ಅಕ್ಕಿಗೆ ಬೇರೆ ಬೇರೆ ಬಣ್ಣ ಬರುತ್ತೆ. ಬ್ಲ್ಯಾಕ್ ಇರ್ಬೋದು, ಬ್ರೌನ್ ಇರ್ಬೋದು, ರೆಡ್ ಇರ್ಬೋದು. ಸರಿ, ಹಾಗಿದ್ರೆ ಇದು ಅವಶ್ಯಕತೆ ಇದೆಯಾ ಅಂತ ನೋಡೋದಾದರೆ ಜನರಲ್ಲಾಗಿ ಏನು ಹೇಳ್ತಾರೆ, ಇದೊಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ, ಇದು ನಮಗೆ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಆದರೆ ಈ ಒಂದು ಬಣ್ಣ, ಈ ಒಂದು ಪಿಗ್ಮೆಂಟ್ ಏನಿದೆ ಆ್ಯಂಥೋಸಯನಿನ್, ಇದಕ್ಕೋಸ್ಕರ ನಾವು ಕಲರ್ ಇರತಕ್ಕಂಥ ರೆಡ್ ರೈಸು ಅಥವಾ ಬ್ಲ್ಯಾಕ್ ರೈಸನ್ನು ಯೂಸ್ ಮಾಡಬೇಕನ್ನೋದಾದರೆ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಒಂದು ಅಂಶ ಆ್ಯಂಟಿ ಆಕ್ಸಿಡೆಂಟ್ ಏನು ಹೇಳ್ತೀವಲ್ಲ, ಈ ಒಂದು ಅಂಶ ನಮಗೆ ಪ್ರತಿಯೊಂದು ಕಲರ್ಫುಲ್ ಆಗಿರ್ತಕ್ಕಂಥ ಹಣ್ಣು, ಕಲರ್ಫುಲ್ ಆಗಿರ್ತಕ್ಕಂಥ ತರಕಾರಿನ ನೀವು ಯೂಸ್ ಮಾಡ್ತಿದ್ರೆ, ಕ್ಯಾರೆಟ್ ರೆಡ್ ಕಲರ್ ಇರ್ತಕ್ಕಂಥ ಕ್ಯಾರೆಟು, ಗ್ರೀನ್ ಕಲರ್ ಇರ್ತಕ್ಕಂಥ ತರಕಾರಿ ಅಥವಾ ಹಣ್ಣನ್ನು ನಾವು ಯೂಸ್ ಮಾಡ್ತಾ ಇದ್ರೆ ಅದರಲ್ಲಿ ಈ ಒಂದು ಅಂಶ ಸಿಗುತ್ತೆ. ಇದಕ್ಕೋಸ್ಕರ ಇದು ಅಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ ಅಂತ ಹೇಳ್ಬಿಟ್ಟು ನಾವು ರೆಡ್ ಕಲರ್ ರೈಸ್ನ ಅಥವಾ ಬ್ಲ್ಯಾಕ್ ಕಲರ್ ರೈಸ್ ಅಥವಾ ಬ್ರೌನ್ ಕಲರ್ ರೈಸ್ನ ಯೂಸ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಸರ್, ನೆಕ್ಸ್ಟ್ ಹೇಳೋದಾದರೆ ಸರ್, ಮತ್ತೆ ಹಾಗಿದ್ರೆ ಈ ಒಂದು ಪಾಲಿಶಿಂಗ್ ಏನದು? ಪಾಲಿಶಿಂಗ್ ಅಂತ ಅಂದರೆ ಈ ಒಂದು ಅಕ್ಕಿನಲ್ಲಿ 3 ಲೇಯರ್ ಇರುತ್ತೆ ಅಂತ ಹೇಳಿದೆ. ಸೊ ಔಟರ್ ಲೇಯರ್ ಒಂದು ಬ್ರ್ಯಾನ್ ಲೇಯರ್ ಅಂತ ಹೇಳ್ಬಿಟ್ಟು, ಮಧ್ಯದ್ದು ಎಂಡೋಸ್ಪರ್ಮ್, ಕೊನೆಗೆ ಜರ್ಮ್ ಲೇಯರ್ ಅಂತ ಹೇಳ್ಬಿಟ್ಟು. ಈ ಒಂದು ಪಾಲಿಶ್ ಮಾಡಿದಾಗ ಏನು ಮಾಡ್ತಾರೆ, ಈ ಒಂದು ಔಟರ್ ಲೇಯರ್ ಬ್ರ್ಯಾನ್ ಲೇಯರ್ನ ತೆಗಿತಾ ಹೋಗುತ್ತೆ, ಅದ್ರ ಜೊತೆಗೆ ಜರ್ಮ್ ಲೇಯರ್ ಅಂತಕ್ಕಂಥದ್ದು. ಅಂದರೆ ನಾನು ಹೇಳಿದೆ ಬ್ರ್ಯಾನ್ ಮತ್ತು ಜರ್ಮ್ ಲೇಯರ್ ಅಂತಂದ್ರೆ ಏನಂದರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಪ್ರೋಟೀನು, ಫ್ಯಾಟು, ವಿಟಮಿನ್ಸು, ಮಿನರಲ್ಸು ಮತ್ತು ಫೈಬರ್ ಇರುತ್ತೆ. ಮಧ್ಯದ ಲೇಯರ್ ಬಂದ್ಬಿಟ್ಟು ಎಂಡೋಸ್ಪರ್ಮ್ ಇದೆ, ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇರುತ್ತೆ. ಹಾಗಿದ್ರೆ ನಾವು ಕಂಪ್ಲೀಟ್ ರೈಸನ್ನು ಯೂಸ್ ಮಾಡಬೇಕು, ಬ್ರ್ಯಾನ್ ಲೇಯರ್ ಇರ್ತಕ್ಕಂಥದ್ದನ್ನು, ಜರ್ಮ್ ಲೇಯರ್ ಇರ್ತಕ್ಕಂಥದ್ದನ್ನು. ಬಟ್ ಹಾಗಿದ್ರೆ ಪಾಲಿಶ್ ಮಾಡಿಬಿಟ್ಟು ಈ ಒಂದು ಔಟರ್ ಲೇಯರನ್ನು ತೆಗಿತಕ್ಕಂಥ ಕೆಲಸ ಯಾಕೆ ಮಾಡ್ತಾರೆ ಅಂತ ಅನ್ನೋದಾದರೆ, ಈ ಬ್ರಾನ್ ಅಂತ ಹೇಳಿದ್ನಲ್ಲ, ಹೊರಗಡೆ ಇರುತ್ತಲ್ಲ ಆ ಲೇಯರು, ಆ ಲೇಯರ್ನಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಓಲಿಕ್ ಆ್ಯಸಿಡ್ ಮತ್ತು ಲಿನೋಲಿಕ್ ಆ್ಯಸಿಡ್ ಅಂತಕ್ಕಂಥ ಅಂಶ ಈ ಒಂದು ಬ್ರಾನ್ ಲೇಯರ್ನಲ್ಲಿ ಅತಿ ಹೆಚ್ಚಾಗಿರ್ತದೆ. ಯಾವಾಗ ಈ ಒಂದು ಆಯಿಲ್ ಕಂಟೆಂಟ್ ಇರುತ್ತೋ, ಈ ಒಂದು ಆಯಿಲ್ ಕಂಟೆಂಟ್ ಯಾವಾಗ ಎಕ್ಸ್ಪೋಸ್ ಆಗುತ್ತೆ, ಗಾಳಿಗೆ ಒಂದು ಎಕ್ಸ್ಪೋಸ್ ಆದಾಗ ಅದೇನಾಗುತ್ತೆ, ರ್ಯಾನ್ಸಿಡಿಫಿಕೇಶನ್ ಆಗುತ್ತೆ ಅಂತ ಹೇಳ್ತೀವಿ. ಅಂದರೆ ಆಯಿಲು ಆಕ್ಸಿಜನ್ ಜೊತೆಗೆ ಮತ್ತು ಮಾಯಿಶ್ಚರ್ ಜೊತೆಗೆ ಮಿಕ್ಸ್ ಆಗಿಬಿಟ್ಟು ರ್ಯಾನ್ಸಿಡಿಫಿಕೇಶನ್ ಅಂತಕ್ಕಂಥ ಒಂದು ಪ್ರೊಸೆಸ್ ಆಗುತ್ತೆ. ಈ ಒಂದು ರ್ಯಾನ್ಸಿಡಿಫಿಕೇಶನ್ ಆದಾಗ ಏನಾಗುತ್ತೆ, ಒಂದು ಅಕ್ಕಿಯ ಒಂದು ಟೇಸ್ಟ್ ಚೇಂಜ್ ಆಗುತ್ತೆ, ಅಕ್ಕಿಯ ಒಂದು ಸ್ಮೆಲ್ ಚೇಂಜ್ ಆಗುತ್ತೆ, ಅಕ್ಕಿಯ ಒಂದು ಕಲರ್ ಕೂಡ ಚೇಂಜ್ ಆಗ್ಬಿಡುತ್ತೆ. ಒಂದಿಷ್ಟು ಕಂದು ಬಣ್ಣಕ್ಕೆ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್. ಅಂದರೆ ಟೋಟಲಿ ಹೇಳ್ಬೇಕು ಅಂತಂದ್ರೆ ಅಕ್ಕಿ ಹಾಳಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹುಳ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಪಾಲಿಶ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಸರಿ, ಪಾಲಿಶ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ನೋಡಿ, ಪಾಲಿಶ್ ಮಾಡಿ ಹೊರಗಡೆ ಲೇಯರ್ ತೆಗೆದಾಕ್ತಾ ಇದ್ದಾರೆ, ಅಂದರೆ ತೂಕ ಕಮ್ಮಿ ಆಗ್ತಾ ಇದೆ. ಆದರೂ ಕೂಡ ಪಾಲಿಶ್ ಮಾಡ್ತಾರಲ್ಲ, ಪಾಲಿಶ್ ಮಾಡೋ ಉದ್ದೇಶ ಏನಂತಂದರೆ, ಪಾಲಿಶ್ ಮಾಡಿ ಯೂಸ್ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ ನಮಗೆ ನೋಡಿ, ಅನ್ಪಾಲಿಶ್ಡ್ ರೈಸು, ಪಾಲಿಶ್ ಮಾಡದೇ ಇರತಕ್ಕಂಥ ರೈಸ್ ಏನಾಗುತ್ತೆ, ನಾವು 3ರಿಂದ 6 ತಿಂಗಳು ಇದು ಇಡ್ಬೋದು, ಅಂದರೆ ಹಾಳಾಗದಾಗೆ ಇಡ್ಬೋದು, 3ರಿಂದ 6 ತಿಂಗಳು ಸ್ಟೋರ್ ಮಾಡಿ ಇಡ್ಬೋದು. ಬಟ್ ಆದರೆ ನಾವು ಇದು ಪಾಲಿಶ್ ಮಾಡಿರ್ತಕ್ಕಂಥ ರೈಸ್ ಅಂದರೆ ಬ್ರಾನ್ ಲೇಯರ್ನ ಮತ್ತು ಜರ್ಮ್ ಲೇಯರ್ನ ತೆಗೆದಾಕಿರ್ತಾರಲ್ಲ, ಅಂಥ ರೈಸ್ ಎಷ್ಟು ದಿವಸ ಇಡ್ಬೋದು? ಸೊ ನೋಡಿ, ಹೆಚ್ಚು ಕಮ್ಮಿ 10ರಿಂದ 30 ವರ್ಷದ ತನಕ ಈ ರೈಸನ್ನು, ಅಂದರೆ ಪಾಲಿಶ್ಡ್ ರೈಸನ್ನು ನೀವು 30 ವರ್ಷದ ತನಕ ಸ್ಟೋರ್ ಮಾಡಿ ಇಡ್ಬೋದು. ಬಟ್ ಆದರೆ ಪಾಲಿಶ್ ಮಾಡದೇ ಇರತಕ್ಕಂಥ ರೈಸನ್ನು 3ರಿಂದ 6 ತಿಂಗಳ ಒಳಗಡೆ ಯೂಸ್ ಮಾಡಬೇಕಿಲ್ಲ ಅಂತಂದರೆ ಅಕ್ಕಿ ಹಾಳಾಗ್ತಾ ಬರುತ್ತೆ. ಸೊ ನೆಕ್ಸ್ಟ್ ಏನಂತಂದರೆ ನೋಡಿ, ನನ್ನ ಒಂದು ಅಡ್ವೈಸ್ ಏನಂದರೆ, ಎಲ್ಲ ರೈಸಲ್ಲೂ ಸೇಮ್ ನ್ಯೂಟ್ರಿಷನ್ ಇದೆ. ನೀವು ರೆಡ್ ತೊಗೊಳ್ಳಿ, ಬ್ಲ್ಯಾಕ್ ತೊಗೊಳ್ಳಿ, ವೈಟ್ ರೈಸೇ ತೊಗೊಳ್ಳಿ, ಸೇಮ್ ನ್ಯೂಟ್ರಿಷನ್ ಇರುತ್ತೆ. ಅಂದರೆ ಕಲರ್ ನಮಗೆ ಮ್ಯಾಟ್ರ್ ಆಗೋದಿಲ್ಲ. ನೀವು ಯಾವ ಕಲರ್ ರೈಸ್ ಯೂಸ್ ಮಾಡ್ತೀರ ಅದು ಹೆಲ್ತಿಗೆ ಮ್ಯಾಟ್ರ್ ಆಗೋದಿಲ್ಲ. ಸೊ ಇಲ್ಲಿ ಮ್ಯಾಟ್ರ್ ಆಗ್ತಕ್ಕಂಥದ್ದು ಏನು, ಪಾಲಿಶ್ ಇದೆಯಾ ಅನ್ಪಾಲಿಶ್ ಇದೆಯಾ ಅಂತೇಳಿ. ಸೊ ಪಾಲಿಶ್ ಮಾಡಿದಾಗ ಏನಾಗುತ್ತೆ, ಆಲ್ಮೋಸ್ಟ್ ನ್ಯೂಟ್ರಿಷನ್ ಎಲ್ಲ ಪ್ರೋಟೀನ್ ಮತ್ತು ವಿಟಮಿನ್ಸು ಮಿನರಲ್ಸು ಫ್ಯಾಟ್ ಎಲ್ಲ ತೆಗೆದಾಕೋದ್ರಿಂದ ಪಾಲಿಶ್ಡ್ ರೈಸನ್ನು ಆದಷ್ಟು ಅವಾಯ್ಡ್ ಮಾಡಿ. ಹೆಲ್ತಿಯಾಗಿರ್ಬೇಕು ಅಂತಂದರೆ ಪಾಲಿಶ್ಡ್ ರೈಸನ್ನು ಅವಾಯ್ಡ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಬ್ಯಾಲೆನ್ಸ್ಡ್ ಫುಡ್ ಆಗುತ್ತೆ ಅವಾಗ. ಈ ಅನ್ಪಾಲಿಶ್ಡ್ ರೈಸನ್ನು ಆದಷ್ಟು ಹೆಚ್ಚಿನ ಪ್ರಮಾಣದ ಹೆಚ್ಚಿನ ಅಂಶದಲ್ಲಿ ಅನ್ಪಾಲಿಶ್ಡ್ ರೈಸನ್ನು ಯೂಸ್ ಮಾಡಿ. ಹಾಗಾಗಿ ನಮಗೆ ಆರೋಗ್ಯ ನೀಡ್ತಕ್ಕಂಥದ್ದು ಈ ರೆಡ್ ರೈಸು ಅಥವಾ ಬ್ಲ್ಯಾಕ್ ರೈಸು ಅಥವಾ ಬ್ರೌನ್ ರೈಸ್ ಅಲ್ಲ, ಬದಲಾಗಿ ಪಾಲಿಶ್ ಆಗಿರದೇ ಇರ್ತಕ್ಕಂಥದ್ದು ಅಂದರೆ ಅನ್ಪಾಲಿಶ್ಡ್ ರೈಸು. ಸೊ ನೀವು ಈ ಒಂದು ರೆಡ್ ರೈಸು ಎಕ್ಸ್ಪೆನ್ಸಿವ್, ಜಾಸ್ತಿ ದುಡ್ಡು ಕೊಟ್ಟು ರೆಡ್ ರೈಸು, ಬ್ರೌನ್ ರೈಸು ಅಥವಾ ಬ್ಲ್ಯಾಕ್ ರೈಸನ್ನು ತೊಗೊಳ್ಳೋದ್ರ ಬದಲಾಗಿ ಅನ್ಪಾಲಿಶ್ಡ್ ವೈಟ್ ರೈಸನ್ನು ಯೂಸ್ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ಹಾಗೆ ನಮ್ಮ ಡಯಾಬಿಟಿಸನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.